ನಾನು ಆಗ್ಲೇ ಹೇಳಿದ್ದೆ, ನಮ್ಮನೇಲೆ ಮೂರ್ ಜನ ಇದ್ರಲ್ಲಿ ಪಾತ್ರ ವಹಿಸ್ತಿದ್ದಾರೆ ಅಂತ. ಸೊ ಅದರಲ್ಲಿ ಒಬ್ರನ್ನ ಆಲ್ರೆಡಿ ಮಾತಾಡ್ಸಿದೀನಿ, ಅವರು ದುರ್ಯೋಧನ ಪಾರ್ಟ್ ಮಾಡಿದ್ರು. ಈಗ ಇನ್ನೊಬ್ರು ಇದಾರೆ, ನನ್ನ ಎರಡನೇ ಮಾವ, ಇವರು ಶಕುನಿ ಪಾರ್ಟ್ ಮಾಡ್ತಿದ್ದಾರೆ. ಸೊ ಇವ್ರನ್ನ ಮಾತಾಡ್ಸೋಣ. ಮಾವ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ದೊರೆಸ್ವಾಮಿ ಅಂತ.
ನಿಮ್ಮ ಹೆಸರು? ಓಕೆ, ಏನ್ ಪಾತ್ರ ಮಾಡ್ತಿದ್ದೀರಾ?
ನಾನು ಶಕುನಿ ಪಾತ್ರ ಮಾಡ್ತಾ ಇದ್ದೀನಿ.
ಓಕೆ, ಶಕುನಿ ಯಾರು ಅಂತ ಹೇಳ್ತೀರಾ ಸಿಂಪಲ್ ಆಗಿ ಒಂದು?
ಶಕುನಿ ಬಂದು ದುರ್ಯೋಧನ ಸೋದರ ಮಾವ.
ಓಕೆ, ನೀವು ಬೇರೆ ಯಾವ್ಯಾವ ಪಾತ್ರ ಮಾಡಿದೀರಾ?
ಇಲ್ಲ, ಶಕುನಿ ಪಾತ್ರನೇ ಮುಂಚೆನೆ ಮಾಡಿರೋದು.
ಓಕೆ, ನೀವು ಅವಾಗ ಮಾಡ್ತಿರ್ತೀರಾ ರೆಗ್ಯುಲರ್ ಆಗಿ ಅಥವಾ?
ಹೌದು, ರೆಗ್ಯುಲರ್ ಅಂದ್ರೆ ಒಂದು 5 ವರ್ಷಕ್ಕೊಂದ್ಸರಿ 10 ವರ್ಷಕ್ಕೊಂದ್ಸರಿ ಆ ತರ ಮಾಡ್ತಾ ಇರ್ತೀನಿ.
ಓಕೆ ಓಕೆ, ನೆಕ್ಸ್ಟ್ ನಿಮ್ದೇನಾ ಇರೋದು ಇನ್ನ ಎಷ್ಟು ಹೊತ್ತಾಗುತ್ತೆ?
ನೆಕ್ಸ್ಟ್ ದ್ವಾರಕಿ ಆದ್ಮೇಲೆ ನಮ್ದೇ ಇರೋದು.
ಓಕೆ, ಈ ನಾಟಕದಲ್ಲಿ ಎಲ್ಲ ದೊಡ್ಡ ದೊಡ್ಡವ್ರನ್ನೇ ತೋರಿಸಿದೀನಿ ನಿಮ್ಗೆ. ಇಲ್ಲೊಬ್ಬ ಚಿಕ್ಕ ಹುಡುಗ ಒಬ್ಬ ಕಾಣಿಸ್ದ ನಂಗೆ, ಬಟ್ ನನಗೆ ಗೊತ್ತಿಲ್ಲ ಕುರುಕ್ಷೇತ್ರದಲ್ಲಿ ಈ ಚಿಕ್ಕ ಹುಡುಗ ಏನಕ್ಕೆ ಬರ್ತಾನೆ ಅಂತ ನನಗೆ ಗೊತ್ತಿಲ್ಲ. ಸೊ ನೋಡೋಣ, ಆ ಚಿಕ್ಕ ಹುಡುಗನ್ನೇ ಕೇಳೋಣ, ಏನ್ ಮಾಡ್ತಿದ್ದಾನೆ ಅವನು, ಏನಕ್ಕೆ ಮೇಕಪ್ ಹಾಕೊಂಡಿದ್ದಾನೆ ಅಂತ ಕೇಳೋಣ ಬನ್ನಿ. ಇಲ್ಲಿದ್ದಾನೆ ನೋಡಿ, ಇಲ್ಲೇ ಇದ್ದಾನೆ ಚಿಕ್ಕ ಹುಡುಗ. ಇವನು ಆಕ್ಚುಲಿ ನಮ್ಮ ಮಾವನ್ ಮಗ. ನನಗೂ ಗೊತ್ತಿಲ್ಲ ಇವನ್ ಏನ್ ಪಾತ್ರ ಮಾಡ್ತಿದ್ದಾನೆ ಅಂತ ಕೇಳೋಣ. ನಿನ್ ಹೆಸರು?
ಅರ್ಜುನ್.
ಜೋರಾಗಿ ಮಾತಾಡ್ಬೇಕು.
ಅರ್ಜುನ್.
ಓಕೆ, ಅರ್ಜುನ್ ಅಂತ ಇವನ ಹೆಸರು. ಏನಕ್ಕೆ ಮೇಕಪ್ ಹಾಕೊಂಡಿದ್ಯಾ ಮುಖಕ್ಕೆ?
ಪಾತ್ರ ಮಾಡಕ್ಕೆ.
ಓ, ನೀನು ಪಾತ್ರ ಮಾಡ್ತಿದ್ಯಾ? ಏನ್ ಪಾತ್ರ?
ಬಾಲಕೃಷ್ಣ.
ಓಕೆ, ಇವನು ಬಾಲಕೃಷ್ಣ ಅಂತೆ. ಇನ್ನ ಮೇಕಪ್ ಮಾಡ್ಕೋಬೇಕಾ ಅಷ್ಟೇನಾ? ಮೇಕಪ್ ಇದೆ ಇನ್ನ.
ಇನ್ನು ಮೇಕಪ್.
ಓಕೆ, ಇವ್ನಿಗೆ ಇನ್ನ ಮೇಕಪ್ ಮಾಡ್ತಿದ್ರು. ನಾನು ಇವನಿಗೂ ಮೇಕಪ್ ಮಾಡಿದಾರಲ್ಲ ಅಂತ ಕೇಳ್ಬಿಟ್ಟು ಕ್ಯೂರಿಯಾಸಿಟಿಗೆ ಏನ್ ಮಾಡ್ತಿದ್ದಾನೆ ಅಂತ ತಿಳ್ಕೊಬೇಕು ಅಂತ ಮಾತಾಡಿಸ್ತಿದೀನಿ. ಸೊ ಫುಲ್ ಮೇಕಪ್ ಆದ್ಮೇಲೆ, ಡ್ರೆಸ್ ಎಲ್ಲ ಆದ್ಮೇಲೆ ನೋಡೋಣ ಹೆಂಗ್ ಕಾಣಿಸ್ತಾನೆ ಅಂತ. ಇವಾಗ ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಬಾಲಕೃಷ್ಣ ತರಾನೇ ಕಾಣಿಸ್ತಿದ್ದಾನೆ, ಡಿಫ್ರೆಂಟ್ ಆಗಿ ಕಾಣಿಸ್ತಿದ್ದಾನೆ. ನೋಡೋಣ ಮತ್ತೆ ಫುಲ್ ಡ್ರೆಸ್ ಆದ್ಮೇಲೆ ಹೇಗ್ ಕಾಣಿಸ್ತಾನೆ ಅಂತ. ಓಕೆ, thank you Arjun. ಜೋರಾಗಿ ಮಾತಾಡ್ಬೇಕು. Thank you ಅಂತ ಹೇಳು.
Thank you.
Makeup ಹಾಕಿದಾರಲ್ಲ, ಅದಕ್ಕೆ ಬಾಯಿ ಬಿಡಕ್ ಆಗ್ತಿಲ್ಲ, ಅದಕ್ಕೆ ಒಂದ್ ಮಾತಾಡೋದು ಕೇಳಿಸ್ತಿಲ್ಲ ಅನ್ಸುತ್ತೆ. ಸೊ ಮೇಕಪ್ ಎಲ್ಲ ಆದ್ಮೇಲೆ ಮತ್ತೆ ಡ್ರೆಸ್ ಎಲ್ಲ ಆದ್ಮೇಲೆ ಮತ್ತೆ ಇನ್ನೊಂದ್ಸಲ ನೋಡೋಣ ಹೇಗ್ ಕಾಣಿಸ್ತಾನೆ ಅಂತ. Okay, thank you. So ಇವಾಗ ನಮ್ ಜೊತೆ ನನ್ನ ಮೂರನೇ ಮಾವ ಇದಾರೆ. ಇವರು ಏನ್ ಪಾತ್ರ ಮಾಡ್ತಿದ್ದಾರೆ ಮತ್ತೆ ಇವ್ರ ಹೆಸರೇನು ಅಂತ ಕೇಳೋಣ. ನಮಸ್ಕಾರ ಅಣ್ಣ.
ಹೇಳಪ್ಪ ಸಂತು.
ಇವ್ರ ಹೆಸರು ಜಗದೀಶ್ ಅಂತ. ಏನ್ ಪಾತ್ರ ಮಾಡ್ತಿದ್ದೀರಾ ನೀವು ಇವತ್ತು?
ಇವತ್ತು ದುಶ್ವಾಸನ್ ಪಾತ್ರ ಮಾಡ್ತಾ ಇದೀನಿ.
ಓಕೆ
ಒಂದು 15 ವರ್ಷ ಆದ್ಮೇಲೆ ಒಂದು ಬಣ್ಣ ಹಾಕ್ತಾ ಇರೋದು ಒಂಥರ ಖುಷಿ ತಂದಿರುತ್ತೆ.
ಓಕೆ, 15 ವರ್ಷ ಆದ್ಮೇಲೆ ಅಂತಿದ್ದೀರಾ ಅಂದ್ರೆ 15 ವರ್ಷದ ಮುಂಚೆ ಯಾವ ಪಾತ್ರ ಮಾಡಿದ್ರಿ?
3 ಟೈಮು ಅಭಿಮನ್ಯು ಮಾಡಿದ್ದೆ.
ಅಭಿಮನ್ಯನೇ 3 ಸಲ ಮಾಡಿದೀರಾ.
ಹಾ, ಹೌದು
ಓಕೆ, ಅದಾದ್ಮೇಲೆ 15 ವರ್ಷ ಆದ್ಮೇಲೆ ತುಂಬಾ ಗ್ಯಾಪ್ ಕೊಟ್ಟು ಇವಾಗ ಮತ್ತೆ ದುಶಾಸನ ಆಗಿ ಮಾಡ್ತಿದ್ದೀರಾ.
ಹೌದು ಹೌದು ಹೌದು,
ಓಕೆ, ರೆಡಿ ಇದ್ದೀರಾ ಆರ್ಭಟ ಮಾಡಕ್ಕೆ ಸ್ಟೇಜ್ ಮೇಲೆ?
ಖಂಡಿತ ಮಾಡ್ಬೇಕಂತ ಇದ್ದೀನಿ.
ಹಾ, ಮೊದಲನೇ ಮಾವ ದುರ್ಯೋಧನ, ಎರಡನೇ ಮಾವ ಶಕುನಿ, ಮೂರನೇ ಮಾವ ದುಶಾಸನ.
ಅದು ಏನಾಗುತ್ತೆ ಗೊತ್ತಿಲ್ಲ.
ಎರಡನೇ ಮಾವ ಇಲ್ಲಿದ್ದಾರೆ, ಮೂರನೇ ಮಾವ ಇಲ್ಲಿದ್ದಾರೆ. ಮೊದಲನೇ ಮಾವ ಆಲ್ರೆಡಿ ಸ್ಟೇಜ್ ಮೇಲೆ ಆರ್ಭಟ ಮಾಡಕ್ ಹೋಗಿದ್ದಾರೆ. ಕೌರವರ ಟೀಮ್ ನ ಮೂರ್ ಜನನು ಸೇರಿದ್ದಾರೆ. ಸೊ ನಮ್ಮ ಕುಟುಂಬದ ಮೂರ್ ಜನ ಪಾತ್ರ ಮಾಡಿರೋದು. ಸೊ ಇವರಿಬ್ರು ರೆಡಿ ಆಗಿದ್ದಾರೆ. ಸೊ ಇವರಿಬ್ರು ಹೇಗ್ ಮಾಡ್ತಾರೆ ಅಂತ ನಾನು ನೋಡ್ಬೇಕು. ನಿಮ್ಗೂ ಕೂಡ ವಿಡಿಯೋ ಹಾಕ್ತೀನಿ. So thank you.
ಪನ್ನರನ್ನು ಸೇವಿಸಿ ಪರಗೈಸಿ ಪುಜದ ಮರವಾದವರನ್ನು ಶಿರ ಕಡಿದು ತರುವೆನು. ಪುಜದ ಮರವಾದವರನ್ನು ಶಿರ ಕಡಿದು ತರುವೆನು. ದುರಾತ್ಮನಾದ ಕಳ ಮದವ ಮುರಿಯ ನಿಚ್ಚನ, ಮದವ ಮುರಿಯ ನಿಚ್ಚನ, ಮದವ ಮುರಿಯ ನಿಚ್ಚನ, ಮದವ ಮುರಿಯ ನಿಚ್ಚನ. ಅಭಿಮಾನಶಾಲಿಯಾದ ನನ್ನ ಸಹೋದರ, ನಿನ್ನನ್ನು ಸಮಾಧಾನ ಪಡಿಸುವುದು ನನಗೂ ಒಮ್ಮೊಮ್ಮೆ ದುಸ್ಸಾಹವೆನಿಸುವುದು ಸಹೋದರ, ದುಸ್ಸಾಹವೆನಿಸುವುದು. ಭಲೆ ಭಲೆ ವೀರ ಬಾಬಾ, ನೋಡಿದೆಯಾ ನನ್ನ ತಮ್ಮನ ರೋಷಾಗ್ನಿ ಜ್ವಾಲೆಯನ್ನ?
ಸುಯೋಧನ,
ಆ ಮದಗಜವೆಷ್ಟೇ ಆದರೂ ಈ ಸಿಂಹಕ್ಕೆ ಸಾಟಿಯಾಗಬಲ್ಲದೇ ಮಾವ?
ಆಗಬಲ್ಲವೇ? ಮದಗಜ ಮದಗಜವೇ, ಸಿಂಹವು ಸಿಂಹವೇ.
ಅಲ್ಲವೇ ಮಾವ? ಮಾವ.
ಇಲ್ಲೊಬ್ರು ರೆಡಿ ಆಗಿದ್ದಾರೆ. ಇವ್ರ ಹೆಸರೇನು, ಇವ್ರು ಯಾವ ಪಾತ್ರ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಅಂತ ಕೇಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ನಿಮ್ಮ ಹೆಸರು?
ಯೋಗೇಶ್ ಅಂತ.
ಸಾರಿ, ಯೋಗೇಶ್.
ಯೋಗೇಶ್ ಯೋಗೇಶ್
ಏನ್ ಪಾತ್ರ ಮಾಡ್ತಿದ್ದೀರಾ?
ಭೀಮನ್ ಪಾಠ ಮಾಡ್ತಾ ಇದ್ದೀವಿ.
ಓಕೆ, ರೆಡಿ ಆಗಿದ್ದೀರಾ ಆರ್ಭಟ ಮಾಡಕ್ಕೆ ಸ್ಟೇಜ್ ಮೇಲೆ?
ಹಾ, ರೆಡಿ ಆಗಿದೆ.
ಓಕೆ, ನೀವು ಎಷ್ಟು ವರ್ಷದಿಂದ ಪಾತ್ರ ನಾಟಕ ಮಾಡ್ತಿದ್ದೀರಾ ಮತ್ತೆ ಏನೇನ್ ಪಾತ್ರ ಮಾಡಿದೀರಾ ಇದುವರೆಗೂ?
ಇದೇ ಫಸ್ಟ್ ಭೀಮನ್ ಮಾಡ್ತಾ ಇರೋದು.
ಹಾ,
ಮೊದ್ಲು ರಾಮಾಯಣದಲ್ಲಿ ಮಾಡಿದ್ದೆ ಅಷ್ಟೇ.
ರಾಮಾಯಣದಲ್ಲಿ ಯಾವ ಪಾತ್ರ ಮಾಡಿದೀರಾ?
ಒಂದ್ ಭರತನ್ ಮಾಡಿದ್ದೆ
ಭರತ ಮಾಡಿದ್ರಾ? ಓಕೆ, ಇದುವರೆಗೂ ಎರಡು ನಾಟಕದಲ್ಲಿ ಅಭಿನಯ ಮಾಡಿದ್ದೀರಾ.
ಅಷ್ಟೇ. ಹಾ, ಎರಡು.
ಓಕೆ, ಸೊ thank you ಮಾತಾಡಿದ್ಕೆ. Sir ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಸಿದ್ನಾಯಕ ಅಂತೇಳಿ, HT Sidnayaka.
Okay, ಎಷ್ಟು ವರ್ಷದಿಂದ ಈ ಇದರಲ್ಲಿ ಕೆಲಸ ಮಾಡ್ತಿದ್ದೀರಾ?
ನಾನು 36 ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್.
36 ವರ್ಷದಿಂದ. ಇಲ್ಲೇ ಬಂದೂರ್ ಸೀನ್ಸ್ ಅಲ್ಲೇನಾ ಅಥವಾ ಬೇರೆ ಬೇರೆ?
ಬಂದೂರು ಸೀಸನ್ನಾಗ 2 ವರ್ಷ ಇದೀನಿ ಸರ್.
ಹಾ,
ಮುಂಚೆ ಎಲ್ಲ ಬೇರೆ ಬೇರೆದಾಗಿದ್ದೆ.
ಓಕೆ, ಚಿಂತಾಮಣಿಲಿದ್ರಾ?
ಚಿಂತಾಮಣಿನಾಗಿದ್ದೆ.
ಓಕೆ, ಸೊ ಹಾ
ಆಮೇಲೆ 9 ವರ್ಷ ವಿನಾಯಕದಾಗಿದ್ದೆ. ಒಂದು ವರ್ಷ ಲಕ್ಷ್ಮೀ ನರಸಿಂಹಸ್ವಾಮಿ ಡ್ರಾಮಾ ಕೊಡಗಿನಲ್ಲಿ ಅವ್ರದ್ರಾಗಿದ್ದೆ.
ಹಾ ಹಾ
ಆಮೇಲೆ ಮತ್ತೆ ಇದು ಇನ್ನು ಬೇರೆ ಬೇರೆ ಯಾವ್ಯಾವ ಸೀಸನ್ನಾಗೆಲ್ಲ ಕೆಲಸ ಮಾಡ್ಕೊಂತ ಬಂದೆ.
ಹಾ
ಲಾಸ್ಟ್ ಇವರು ಕರ್ಕೊಂಬಂದ್ರು.
ಸೊ ಟೋಟಲ್ ನಿಮ್ಗೆ 36 ವರ್ಷ ಇದರಲ್ಲಿ.
36 ವರ್ಷ ನಡೀತದೆ, 37 ನಡೀತದೆ.
ಓಕೆ ಓಕೆ,
ಆದರೂ ನಮ್ಗೆ ಇವಾಗ 67 ಆದ್ರೆ ಸರ್ಕಾರದಿಂದ ಏನಿಲ್ಲ,
ಸರ್ಕಾರದಿಂದ ಏನೂ ಇಲ್ಲ.
ಏನಿಲ್ಲ. ನಾನು ಏನು ತಗೊಂಡೂ ಇಲ್ಲ, 60 ವರ್ಷದ್ದು ತಗೊಂಡಿಲ್ಲ.
ಹಾ ಹಾ
ಆಮೇಲೆ ಇದು ಮಾಸಾಶನ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಇಂಟರ್ವ್ಯೂ ಮಾಡಿದ್ವಿ.
ಹಾ ಹಾ
ಇಂಟರ್ವ್ಯೂ ಹೋಗಿದ್ದೆ 2022 ಸೆಪ್ಟೆಂಬರ್ 21ಕ್ಕೆ ಇಂಟರ್ವ್ಯೂ ಆಗಿದ್ದು.
ಹಾ
ಅಲ್ಲಿಂದ ಇಲ್ಲಿವರೆಗಾದ್ರೆ ಏನೂ ಬಂದಿಲ್ಲ.
ಇದು ಹೆಂಗೆ? ಇನ್ನೊಬ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು ಪ್ರತಿದಿನ ಇರುತ್ತೆ ಅವ್ರಿಗೆ ಕೆಲಸ ಅಂತ. ನೀವು ಕೂಡ ಪ್ರತಿದಿನ ಇರುತ್ತೆ? ನಾಳೆ ಕೂಡ ಇದೆಯಾ?
ನಾಳೆ ಒಂದಿನ ರಜೆ, ನಾಳೆ ಮತ್ತೆ ಐತೆ.
ದಿನದಲ್ಲಿ ತಿಂಗಳಲ್ಲಿ 30 ದಿನನೂ ಇರುತ್ತಾ ನಿಮ್ಗೂ?
ಹ್ಞೂ ಹ್ಞೂ ಅಂದರೆ ಇವಾಗ ವರ್ಷ ಪೂರ್ತಿ ಇರಲ್ಲ ಸಾವು, ವರ್ಷ ಪೂರ್ತಿ ಇರಲ್ಲ, ಮಳೆಗಾಲದಾಗ ಇರಲ್ಲ, ಬೇಸಿಗೆಗಾಲದಾಗ ಇರ್ತವೆ.
ವರ್ಷ ಪೂರ್ತಿ ಇರಲ್ಲ, ಮಳೆಗಾಲದಲ್ಲಿ ಇರಲ್ಲ. ಅದು ಬಿಟ್ಟು ಬೇರೆ ಬೇರೆ ಟೈಮಲ್ಲೆಲ್ಲ ಡೈಲಿ ಇರುತ್ತೆ ನಿಮ್ಗೆ.
ಹ್ಞೂ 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 ಆ ಈ ಈಚೆ ಬಂದ್ರೆ ಮತ್ತೆ ಇನ್ನೊಂದಕ್ಕೆ ಹೋಗಲ್ಲ ನಾವು, ಮತ್ತೆ ಮಧ್ಯ ಮಧ್ಯದಾಗ ಬೇರೆ ಹೋಗೋದು, ಅದು
ಈ ಬಂದೂರ್ ಸೀನ್ಸ್ ಎಲ್ಲೆಲ್ಲಿ ಇರುತ್ತೆ ಎಲ್ಲ ಕಡೆಗೂ ನೀವು ಹೋಗ್ತಿರ್ತೀರ. ಓಕೆ, ಕರ್ನಾಟಕದಲ್ಲಿ ಮಾತ್ರ ಅಲ್ವಾ?
ಮತ್ತೆ ಬೇರೆ ಕರೆದು ಹೋಗಲ್ಲ. ಕರ್ನಾಟಕದಲ್ಲಿ ಆಂಧ್ರ, ಕರ್ನಾಟಕ, ತಮಿಳ್ನಾಡೆಲ್ಲ ಹೋಗಿದ್ವಿ.
ಬೇರೆ ಬೇರೆ ಭಾಷೆ ಸೌತ್ ಇಂಡಿಯಾದಲ್ಲಿ.
ಭಾಷೆ ಬರಲ್ಲ ನಮಗೆ, ಹೋಗಿದ್ವಿ.
ಆದ್ರೆ ಮೇಕಪ್ ಇದೆಲ್ಲ ಮಾಡ್ತೀರಾ.
ಆಂಧ್ರ ಹೋಗಿದ್ವಿ, ತಮಿಳ್ನಾಡು ಹೋಗಿದ್ವಿ.
ಅದಕ್ಕೆ ದಿನ ಪೂರ್ತಿ, ತಿಂಗಳು ಪೂರ್ತಿ ಇರುತ್ತೆ.
ಹ್ಞೂ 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 ಆಯಿತು ಸರ್, ಓಕೆ.
Okay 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 sir, thank you. ಮಾತಾಡಿ. ಓಕೆ, ಇನ್ನೊಬ್ರು ಇದ್ದಾರೆ, ಇವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಹೇಮಂತ್.
ಏನ್ ಪಾತ್ರ ಮಾಡ್ತಿದ್ದೀರಾ?
ಸರ್ ಭೀಷ್ಮ.
ಭೀಷ್ಮ. ಓಕೆ, ಭೀಷ್ಮ ಪಾತ್ರ ಆಕ್ಚುಲಿ ಅವ್ರು ಆಗ್ಲೇ ಮಾಡ್ಬಿಟ್ಟು ಬಂದಿದ್ದಾರೆ. ಮತ್ತೆ ಇದೆಯಾ ಸರ್? ಮತ್ತೆ ಹೋಗ್ಬೇಕಾ?
ಮತ್ತೆ 5 ವರ್ಷದಿಂದ ಇದೆ.
ಓಕೆ, ಫಸ್ಟ್ ಟೈಮ್ ಅಥವಾ ಮುಂಚೆ ಏನಾದ್ರು ಮಾಡಿದೀರಾ?
ಇದೇ ಫಸ್ಟ್, ಇದೇ ಫಸ್ಟ್.
ಇದೇ ಫಸ್ಟ್ ನಾಟಕ ನೀವು ಮಾಡ್ತಿರೋದು?
ಹ್ಞೂ, ಇದೇ ಫಸ್ಟ್, ಇದೇ ಫಸ್ಟ್.
ಫಸ್ಟ್ ನಾಟಕನೇ ಭೀಷ್ಮ ಮಾಡ್ತಿದ್ದೀರಾ?
ಭೀಷ್ಮ, ಭೀಷ್ಮ. ಹಾಂ,
ಓಕೆ, ಭೀಷ್ಮ ಪಾತ್ರದಲ್ಲಿ ಎಷ್ಟು ಹಾಡುಗಳಿದೆ ಮತ್ತೆ ಎಷ್ಟು ಮಾತುಗಳಿದೆ?
ಏಳು ಆಡಿದ್ದಾವೆ, ಮಾತುಗಳು ತುಂಬ ಜಾಸ್ತಿ ಇದೆ.
ಓಕೆ, ಇನ್ನ ಇದೆ ಹಾಗಾದ್ರೆ ನಿಮ್ದು ತುಂಬಾ ಇದೆ.
ಹಾಂ ಹಾಂ.
Okay okay sir, thank you. Sir ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಕಾಂತರಾಜು ಅಂತ.
ಇದೇ ಊರಾ, ಶ್ರಾವಣೇರಿನಾ?
ಸೋಣೇರಿನೇ.
ಓಕೆ, ಯಾವ ಪಾತ್ರ ಮಾಡ್ತಿದ್ದೀರಾ ಸರ್?
ದ್ರೋಣಾಚಾರ್ಯರು.
ದ್ರೋಣಾಚಾರ್ಯರು.
ಹಾಂ, ಇನ್ನೊಂದಿದೆ, ರೋಡ್ ಸೀನ ಇದೆ.
ಮುಗೀತಾ ಅಥವಾ ಇನ್ನ ಇದೆಯಾ? ರೋಡ್ ಸೀನ್ ಇದೆಯಾ?
ಹಾಂ,
ಮುಂಚೆ ಎಲ್ಲ ಯಾವ್ಯಾವ ನಾಟಕ ಮಾಡಿದೀರಾ ಅಥವಾ ಯಾವ್ಯಾವ ಪಾತ್ರ?
ಯಾವುದೂ ಮಾಡಿಲ್ಲ ಸರ್, ಇದೆ ಫಸ್ಟು, ಇದೇ ಫಸ್ಟ್.
ಇದೇ ಫಸ್ಟ್ ಟೈಮ್ ನಿಮ್ದು? ಓಕೆ, ಇವರು ಕೂಡ ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಆಲ್ರೆಡಿ ಮಾಡ್ಬಿಟ್ಟು ಬಂದಿದ್ದಾರೆ. ಇನ್ನ ಇದೆಯಂತೆ ಸೀನ್ಸ್. ಏನು ಇನ್ನೊಂದು ಹಾಡಿದ್ಯಾ?
ಆಡಿದೆ, ಆಡಿದೆ, ಮಾತಿದೆ.
ಮಾತುಗಳು ಮಾತು ಇದೆ. Okay okay sir, thank you.